ಜಗಳಗಂಟಿ ಗಂಗಿ ಎಲ್ಲ ಬಂದ್ ಹಾ ಮಾಡಿದ್ ನೋಡು. ಅಲ್ಲೇ ಗಂಗವ್ವ, ಎಲ್ಲ ಮಾಡಿ ಕಟ್ಟಿಟ್ಟೆಂದೆ ಕಟ್ಟಿ ಮ್ಯಾಗ ನೋಡ್ತೀನಿ ಕೈ ಚೀಲನ. ನಡಿ ಮೊದ್ಲ ಊರ್ಗ್ ಹೋಗೋಣ. ಅಪ್ಪ ಎರಡ್ ಮೂರ್ ಸತಿ ಫೋನ್ ಹಚ್ಚಾನ, ಅಲ್ಲಿ ಹೋಗಿ ಎಲ್ಲ ಮಾತಾಡೋಣಂತ ನಡಿ. ಲಕ್ಷ್ಮವ್ವ, ನಾ ಮಾತ್ರ ಬರೋದಿಲ್ವಾ? ಬರಾಕ್ ಒಲ್ಲೆ ಅಂದ್ರ ಇಲ್ಲೇ ಇರು 2 ದಿನ, 2 ದಿನ ಹೋಗಿ ಬರ್ತೇನಿ. ಅಪ್ಪ ಮತ್ತ ಮನ್ಸಿಗೆ ಬೇಜಾರ್ ಮಾಡ್ಕೊಂತಾನ.
ಯವ್ವ, ಬಯಸದೆ ಬಂದ ಭಾಗ್ಯ ನೋಡು. ಚೆನ್ನಿ ಮನಿಗ್ ಹೊಂಟಿದ್ಯಾ? ಆ ಕೆಂದುಳು ಚಲುವಿ ನಮ್ಮ ಮನಿ ಒಳಗ ಬಂದ್ಲು. ನನ್ನ ಹೆಂಡತಿ ಔಟ್, ಆ ಕೆಂದುಳು ಚಲುವಿ ಇನ್.
ಯವ್ವ ಲಕ್ಷ್ಮಕ್ಕ, ನೀ ಇಲ್ದ ನಿನ್ನ ಮನ್ಯಾಗ ಹೆಂಗಿರ್ಬೇಕ ಯವ್ವ? ನಿನ್ನ ಸೊಸ್ತ್ಯಾರ ನಿನ್ನ ಗಂಡ ನನ್ನ ಹೆಂಗ್ ನಡ್ಸ್ಕೊಂಡಾರ ಯವ್ವ?
ಆಕಿ ಹೋಗ್ಯಾರ ಹೋಗ್ಲಿ, ಹೆಂಗ ನಡಸ್ತೇನಂದಿ ನಿನ್ನ ಹಗ್ಗ ನಿನ್ನ ಜಲಮ್ದ ಮರಿಬಾರ್ದ.
ಅಯ್ಯಯ್ಯೋ ಹೋತಯ್ಯಪ್ಪ, ಬಸ್ ಹೋತ. ಆತನ ಮತ್ತಿ ತವ್ರ ಮನೆಗೆ ಹೋದಂಗ ಆತ ಯಕ್ಕ. ಆಕಿ ತವ್ರ ಮನೆಗೆ ಹೋಗೋದು ಕನಸಾಗೆ ಉಳಿತ. ಅಲ್ಲಲೇ ನನ್ ಸಸ್ಯಾರ ಅಂತಾರಲ್ಲ ಇಂತಾರಲ್ಲ, 2 ದಿನ ಆತ ನನ್ನ ಮೇಲೆ ಗನ ಜೀವಗಿರ್ಲಿ. ನನ್ ಗಂಡ ಹೆಂಗದಾನಂತ ಹೇಳಿ ನಿನಗೆ ಗುರ್ತೈತಿಲ್ಲ. ಅದಕ್ಕ 2 ದಿನ ಇರು. ಅಪ್ಪಗ ಒಂದಿಟ್ಟು ಬೆಟ್ಟ ಅದಕ್ಕೆ ಒಂದಿಟ್ಟು ಜಾತ್ರೆಗೆ ಹಣಕಾಯಿ ಮಾಡಿಸ್ಕೊಂಡಕ್ಕೆ ಬರ್ತಾನಿ. ಅಲ್ಲ ಯಕ್ಕ, ಇಲ್ಲಿ ಬರಾಕ ನಂದೇನ್ ತಲಿ ಕೆಟ್ಟಿತ್ತಂತ ಮಾಡಿ ಏನ? ನಾ ಬಂದಿದ್ದೆ ನಿನ್ನ ಊರ್ಗ್ ಹೋಗೋದ್ ತಪ್ಸಾಕ. ಆ ಊರ್ಗ್ ಹೋಗೋದ್ ತಪ್ಸಾಕ ನಿನಗೇನ್ ಬಂದೈತೆ ಅಂತದ? ನಿನಗೇನ್ ಬಂದೈತೆ? ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ ಹಚ್ತಾನವ ನಮ್ಮಪ್ಪ.
ಈಗ ಅರ್ಥ ಆತ್ ನನಗ. ಆ ಅಪ್ಪ ಮಗಳ ಜಗಳಿದ.
ಇದೆಂತ ಮೂಳೆ ಐತೆ ಯವ್ವ. ಇನ್ನೊಂದ್ 10 ನಿಮಿಷ ಲೇಟ್ ಆಗಿ ಬಂದಿದ್ಲಂದ್ರ ನಮ್ಮ ಅತ್ತಿ ಬಸ್ ಹತ್ತಿ ಹೋಗೇ ಬಿಡ್ತಿದ್ಲ. ಅಲ್ಲ ಯಾಕ, ನಮ್ಮ ಹಣೆ ಬರ್ದಾಗ ದೇವ್ರು ನೆಮ್ಮದಿ ಅನ್ನೋ ಶಬ್ದನ ಬರ್ದಿಲ್ಲ ಅನಸ್ತತಿ. ಎಂತ ಚಂದ ಹೊಂಟಿದ್ಲ ಮತ್ತಿ. ಆ ಎಷ್ಟು ಕನಸ್ ಕಂಡಿದ್ಯಾ? ಅಲ್ಲಲೇ ಗಂಗವ್ವ, ಈ ನಮ್ನಿ ಜಗಳ ಗಂಟಿ ಹಂಗ ಜಗಳ ಮಾಡ್ಕೊಂತ ಹೊಂಟ್ರೆ ಏನ್ ಸಿಕ್ತತ್ ನಿನಗ? ಆ ನೆಟ್ಟಗಿದ್ರ ಯಾರು ಕರೀತಾರ? ಅಕ್ಕಂತ ನೋಡಯ್ಯವ್ವ ಈಕಿ ಅಕ್ಕ. 5 ಮಂದಿ ಗಂಡ ಮಕ್ಕಳು ಹಡ್ದಿ ಅಂತೇಳಿ ಅಪ್ಪ ನಿನಗ ಎಲ್ಲೆಲ್ಲ ಜೀವ ಮಾಡ್ತಾನ. ನನಗ 5 ಮಂದಿ ಹೆಣ್ಣು ಹುಟ್ಟೇವ ಅಂತೇಳಿ ತಾತ್ಸಾರ ಮಾಡ್ತಾನ.
ನೋಡ್ದ್ಯಾ ನಮ್ಮ ಮಾವು ಹುಚ್ಚುಳಿ ಮಗಂದು? ಆ ಎರಡು ಹೆಣ್ಮಕ್ಳನ್ಯಾಗ ಹೆಂಗ್ ಭೇದ ಭಾವ ಮಾಡ್ಯಾನ, ಮುದುಮೂಳ ಹಗರಿಲ್ಲವ.
ಏ ಗಂಗಿ, ಬರೇ ಬ್ಯಾರಿ ಕಾಲ ಇದ ಜಗಳ ನೋಡಿಂದ. ಹಾ ಅಪ್ಪ ಯಾವಾಗ ಭೇದ ಭಾವ ಮಾಡಿದ್ನ? ಯಾಕ್ ಮಾಡಿಲ್ಲ? ಬ್ಯಾರಿ ಕಾಲ ಭೇದ ಭಾವನ ಮಾಡ್ಯಾನ ನಮ್ಮಪ್ಪ. ನಿನ್ನಾದ್ರ ಚಲೋ ಗೌಡ ಕೊಟ್ಟ ಮದ್ವಿ ಮಾಡ್ಯಾನ.
ವಾ, ನಮ್ ಸಸಿ ನೋಡು, ನನ್ ಎಂತ ಚಂದ ಹೊಗಳಾಕತ್ತಾಳ ಚಲೋ ಗೌಡ ಅಂತ ನಾನ.
ಅಲ್ಲ ಯಾಕ ಕರೆ ಹೇಳ್ ನೀನ, ನಿನ್ ಗಂಡ ಊರ್ ಕುಡುಕ್ ಮೂಳೆ ಆದ್ರೂ ಎಷ್ಟೊತ್ತಿದ್ರು ನಿನ್ ಹೆದರಿಕೆಗೆ ಮನೆಗೆ ಬಂದು ಉಳ್ಳಾಡ್ತಾನ. ಮೊದ್ಲ ನಿಂದ್ರಾಕ್ ಬರ್ಲಾರ್ದಂಗ್ ಕುಡ್ದು ಬಂದಿರ್ತಾನ. ಆ ಹಿಂದಗಡೆ ಶಿಟ್ನ್ಯಾಗ ಕಚ ಪಚ ತುಳಿದಿಗದಾಳ ನನ್ ಹೆಂಡತಿ, ಮೊದ್ಲ 1.5 ಕ್ವಿಂಟಲ್ ಅದಾಳ ಅಂತ ಹೇಳಿ ಹೆದರಿ ತಣ್ಣಗ ಕುಂದಿರ್ತಾನ ಮನಿಗ್ ಬಂದ. ಅಲ್ಲ ಅದ್ರಾಗ ಏನ್ ವಿಶೇಷ ಐತಿ? ಎಲ್ಲಾರ ಮನ್ಯಾಗ ದಾಸಿ ತೂತ ಅಂತ ಬಾ. ಆ ನಿನ್ ಗಂಡನು ಒಟ್ಟು ಕುಡಿದು ಬರ್ತಾನ ರಾತ್ರಿ, ಇನ್ನೇನು ಒಟ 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 ಹಸ್ತಾನ. ಒದರಿ ಒದರಿ ನಿದ್ದೆ ಬಂದಿಂದ ಮಕ್ಕೋತಾನ. ಒಂದೀಟ ಒದರ್ತಾನ. ಆ ಬೆಳ್ಳ ಬೆಳ್ತಾನ ಒದರ್ತತೆ ವಾ ಕುಡುಕ್ ಮೂಳಿ. ಅಲ್ಲಲೇ ಗಂಗವ್ವ, ಐದು ಬಳ್ಳು ಸಮಾಧಾನ. ಒಬ್ಬ ಕುಡುಕ ಹಂಗಿರ್ತಾನ, ಒಬ್ಬ ಕುಡುಕ ಹಿಂಗಿರ್ತಾನ, ಅದಕ್ಕೇನ್ ಸಂಬಂಧ? ಯವ್ವ, ಇದು ಜಗಳ ಗಂಟಿ ಗಂಗಿದ ಅರ್ಧ ವಯಸ್ಸು ಕಳ್ದತಿ. ಈಗೇನ್ ಹರ್ಕತ್ತಿತ್ತಿಕಿಗೆ ಗಂಡನ್ ಕುಡಿಯೋದು ಬಿಡ್ಸೋದು? ಅದ ಸೈವ ಊರ್ ಹೋಗಂತತಿ, ಕಾಡ್ ಬಾ ಅಂತತಿ, ಈ ಗಂಡನ್ ಸುಧಾರ್ಸಕೊಂಟಾಳಿಕಿ ಗುಳ್ಳಿ.
ಇವ್ರವ್ರ ಇವ್ರ ಬೋಸಡಿ ಮಕ್ಕಳು ಗಂಡಸೂರ್ ಮರ್ಯಾದೆ ಕಳ್ಯಾಕ ನಿಂತಾರ.
ಹೌದು ಬಿಡ ಯಕ್ಕ, ಐದು ಬಳ್ಳು ಸವಾ ಇಲ್ಲ ಅಂತಿದ್ದಿ, ಕರೆಕ್ಟ್ ಐತಿ ಬಿಡು. ಒಂದು ದಪ್ಪ ಬಟ್ಟ ಐತಿ, ಒಂದು ತೆಳ್ಳನ ಬಟ್ಟ ಐತಿ, ಅದನ್ನ ಹೇಳಕ್ ಕುಂತಿಲ್ಲ. ಒಂದ ತಾಸ ಎರಡ ತಾಸ ಒದರಿದ್ರ ಕೇಳ್ತೇನೆ ಬೇಕ ನಾನು ಕುಂತ. ಆ ಮೂಳಿ ಬೆಳೆ ಬೆಳತನ ಒದರ್ತೈತೆ ಯವ್ವ, ಅದ್ರ ಮಾರ್ಯಾಗ ಮತ್ ಧರಿರಿ. ಅಯ್ಯ, ನಮ್ಮ ಅತ್ತಿಗೆ ಐದ್ ಮಂದಿ ಸಸ್ತ್ಯಾರ್ ಬಂದಾರ, ಗಂಗಾವತಿಗೆ ಐದ್ ಮಂದಿ ಹಳೆಯರ್ ಬಂದಾರ. ಗಂಡಗುಳ್ದು ನಿಗ್ರ ತಪ್ಪಿಲ್ಲ. ಅಲ್ಲ ಕವ ಆಗಲರ ಹೇಳಿದಿ ಇರೋ ಗಂಡನ ಬೇಷಂಗ್ ಬರ್ತಾ ಬಡದು ನೆಟ್ಟಗ ಮಾಡ್ಕೋಬೇಕಂತ ಹೇಳಿ. ಅಲ್ಲ ಯಕ್ಕ, ನಮಗರ ಇವ್ರು ನೋಡಿದ್ರ ಜೀವನ ಉದ್ದಕ್ಕೂ ಹಿಂಗ ಹೋಗ್ಬೇಕ ಏನ್ ಅನ್ಸೈತಿ. ಹೋಗ್ಲಿ ಬಿಡ್ಲೆ ಗಂಗವ್ವ, ಹಣೆ ಬಾರ್ದಾಗ ಬರ್ದ್ ಕಳ್ಸಿರ್ತಾನ, ಏನ್ ಮಾಡೋದ್ ಬೇ, ಹಂಗ ಕಾಲ ಹಾಕದು. ತಗಿ ತಗಿ, ಇಂತ ಆಚಾರ ಎಲ್ಲ ಹೇಳಕ್ ಬರ್ಬೇಡ ನನಗ. ಇಷ್ಟೆಲ್ಲಾ ಕಷ್ಟ ಅದಾವ ನನಗ. ಹಾ, ತವ್ರ ಮನಿವ್ ಕರೆದು ಎರಡ್ ದಿನ ಇರಬಾರ್ವ ಅನ್ನಂಗಿಲ್ಲ, ಬರೇ ನಿನ್ನ ಯಾಕ್ ಕರೀತಾರ? ಅಲ್ಲಲೇ ಗಂಗವ್ವ, ಹಾ, ಹೋದ ವರ್ಷ ಜಾತ್ರೆ ಕರೆದ್ರ ಅಪ್ಪ ದಾಣಿ ತಂದ್ ಕೊಡ್ಲಿಲ್ಲ ಸುಡವು ತಿನ್ನಾಕಂತ ಹೇಳಿ ತಲೆಗೆ ಕಲ್ ತಗೊಂಡ ಹೊಡೆದಿವ.
ಹಾ, ದಾಣಿ ಅಂಗಡಿ ಅವನ್ ತೆಲಿ ಹೊಡ್ದಾಳ?
ಹೋಗ್ರಿ, ದಾಣಿ ಅಂಗಡಿ ಅವನ್ ತಲಿ ಹೊಡೆದಿಲ್ಲ, ದಾಣಿ ತಂದಿದ್ದು ನಮ್ಮ ಅಪ್ಪನ್ ತಲಿ ಹೊಡೆದಾಳ.
ನಿಮ್ಮಪ್ಪನ್ ತಲಿ ಹೊಡ್ದಾಳ? ಬೋಸಡಿ ಮಗಗ ಬರಬ್ಬರಿನ ಮಾಡ್ಯಾಳ. ಹಾ, ನಿನ್ನಂತ ಅಡ್ನಾಡಿ ಹೆಂಡತಿ ಹಡ್ದು ಕೊಟ್ಟ ನಾವ್ ಅವಂದು ತಲಿ ಪಲ್ಟಿ ಮಾಡಿ ಚಲೋ ಮಾಡ್ಯಾಳ.
ಅಲ್ಲ ಯಾಕ, ಹೋದ ವರ್ಷ ತಲಿ ಹೊಡೆದಿದ್ದೆ, ಹಾ, ಆರಾಮಾಗೇನಿಲ್ಲ ಈಗ? ಯಾಕ ಒಂದು ಫೋನ್ ಹಚ್ಚಿ ಕರಿಬೋದಿತ್ತಲ್ಲ, ಎಲ್ಲ ಮರ್ತು ಕರಿತಿದ್ರವ. ಅಲ್ಲಲೇ, ಅತ್ತಿಗೆ ಬಿಸಿ ರೊಟ್ಟಿ ಮಾಡ್ಕೊಟ್ಟಿಲ್ಲ ಅಂತ ಹೇಳಿ ಒಲಿ ಮುಂದ ಅತ್ತಿಗಿನ ಹಾಕೊಂಡು ಉಳ್ಳಾಡ್ಸ್ ಹೊಡೆದಿದಿ. ಹೌದು ಬಿಡು ಲಕ್ಷ್ಮಕ್ಕ, ನಿಂದು ಕತಿ. ಹಾ, ನಾದ್ನ್ಯಾಗಿ ಇಟ್ಟು ಗತ್ತು ತೋರಿಸ್ಲಿಕ್ರ ಏನ್ ಉಪಯೋಗ? ತಂಗಿ, ಬಿಸಿ ರೊಟ್ಟಿ ಮಾಡ್ಕೊಟ್ಟಿಲ್ಲ ಅಂತ ಹೇಳಿ ಅವ್ರ ಅತ್ತಿಗೆ ತಲಿನ ಹೊಡೆದ್ ಬಂದ ಅಂತಿಕ್ಕಿ ಹುಚ್ಕಂಗವ್ವ. ಯವ್ವ, ದಾಣಿ ಸುಡ್ಲಿಲ್ಲ ಅಂತ ಅವ್ರ ಅಪ್ಪನ್ ತಲಿನ ಹೊಡೆದಾಳ ಯವ್ವ ಆಕಿ. ತಂಗಿ, ಯಾವ್ದಕ್ಕೂ ಒಂದ್ 10 ರೊಟ್ಟಿ ಮಾಡಿ ಬಿಡ್ತೇನೆ ಬಿಸಿ ಯವ್ವ, ಹಿಂದಗಡೆ ನನ್ನ ಹಾಕೊಂಡು ಹಣದ ಗಿಡ್ದಾಳ ಯವ್ವ. ಇಷ್ಟು ಮಾಡಿದ್ರೆ ಸಮಾಧಾನ ಆಗಿಲ್ಲ ನಿನಗ? ಆ ಸಣ್ಣತಿಗೆ ಒಂದ ತರ ಪಲ್ಯ ಮಾಡ್ಯಾಳ ಅಂತ ಹೇಳಿ ಆಕಿನ್ನು ಜಡಿ ಹಿಡಿದು ಎಳೆದು ಕಂಬಕ್ಕೆ ತಲಿ ಜಜ್ಜಿದಿ. ಆ ಒಂದ ತರ ಪಲ್ಯ ಮಾಡಿದ್ದಕ್ಕ ಕಂಬಕ್ ತಲಿ ಹೊಡ್ದಾಳ ಯವ್ವ. ಮೆಂಟಲ್ ಗಂಗವ್ವನ ಅದಾಳ ಆಕಿ. ನಮ್ಮ ಮನ್ಯಾಗೂ ಹೆಸರು ಕಾಳು ಪಲ್ಯ ಅಷ್ಟ ಮಾಡಿದ್ನೇವ, ಒಂದೆರಡು ಹಿರಿಕಾಯಿ ಅದಾವು, ಪರ ಪರ ಹೆಚ್ಚಿ ಪಲ್ಯನಾರ ಮಾಡ್ತೇನೆ ತಡಿ, ಎಲ್ಲಾರ ನನ್ ತಲಿ ಒಯ್ದು ಕಂಬಕ್ ಪಟ್ ಪಟ್ ಬಡದ್ ಗಿಡ್ದಾಳ. ಅಲ್ಲ ಮುಚ್ಚಿ ಬಾಯಿ, ಅಲ್ಲ ಗಿಲ್ಲ ಅಲ್ಲ, ನೀ ಇನ್ನೂ ಏನೇನ್ ಮಾಡಿ ಅಂತ ಹೇಳ್ತಾನೆ. ಆ ನಡುಲಕ್ಕಿ ನೆಟ್ಟಗ ಮನಿ ವರ್ಷಿಲ್ಲ, ಸ್ವಚ್ಛ ಇಟ್ಟಿಲ್ಲ, ಕುಂದ್ರಾಕ ತಳಗ್ ನೆಲಕ್ ಅಂತ ಹೇಳಿ ನಡ ಮನ್ಯಾಗ ಎಣ್ಣೆ ಸುರಿವಿ ಖಾರ ಹಾಕಿದ್ರಾಗ ಬರೇ ಮೇಲೆ ಮಾಡಿ ಉಳ್ಳಾಚ್ ಹೊಡೆದಿದಿ. ಆ ನೆಲ ವರ್ಷಿಲ್ಲ ಅಂತ ಹೇಳಿ ಬರೇ ಮೇಲೆ ಮಾಡಿ ಖಾರ ಎಣ್ಣೆ ಹಚ್ಚಿ ಹೊಡೆದಾಳ ಯವ್ವ. ಇವತ್ತ ಕಲ್ಲು ವರ್ಷ ಪಾಳೆ ನಂದ ಇತ್ತ. ನಮ್ಮತ್ತಿ ಹೋಗೋ ಖುಷಿ ಒಳಗ ಮರ್ತ ಬಿಟ್ಟಿದ್ದೆ. ಮನಿ.
ಒಂದಿಟ್ಟು ಹೊಲಸಾಗೈತಿ. ಹಿಂದಾಗಡ್ಸಿ ಇದು ಮೆಂಟಲ್ ಗಂಗಿ ನೋಡಿ ಯವ್ವ, ನಾನು ಎಣ್ಣೆ ಖಾರ ಹಚ್ಚಿ ಮೈ ತುಂಬ ಬರೆ ಮೇಲೆ ಮಾಡಿ ಹೊಡೆದಿಡ್ದಾಳೆ ಯವ್ವ ಉಳ್ಳಾಡ್ಸಿ. ಯಾವ್ದಕ್ಕೂ ಕಲ್ಲು ವರ್ಷ ಬಿಡ್ತೇನೆ.
ಇವಳವಳಿಕಿನ ಕೆಂದ ತೆಲಿಯಕಿನ ಬಿಟ್ಟಿದ್ದ ಚಲೋ ಆತ್. ನಾನ ಎಲ್ಲರ ಕಣ್ಣು ಹೊಡೆದಾಳಂತ ಮಳ್ಳಾಗಿ ಈಕಿನ ಮಾಡ್ಕೊಂಡಿದ್ನಿ ಅಂದ್ರ ಜಗತ್ನ್ಯಾಗಿರುವಂತ ಎಲ್ಲಾ ಕಠಿಣ ಶಿಕ್ಷೆಗಳನ್ನ ಮೊದ್ಲು ಗಂಡಗ ಕೊಡ್ತಿದ್ಲಿಕ್ಕಿ.
ಅಲ್ಲ, ಈಕಿ ಮೆಂಟಲ್ ಗಂಗೆ ಏನ್ರ ನಮ್ಮ ಅತ್ತೆಗೆ ಬಂದಿದ್ಲಂದ್ರ ನಮ್ಮ ಹಣೆ ಬರ ಏನಿತ್ತ ಯವ್ವ? ಹ್ಞೂ ನಯ್ಯಕ್ಕ, ಅದನ್ನ ನೆನ್ಸ್ಕೊಂಡ್ರ ನನಗ ಹೊಟ್ಟೆ ರುಮ್ ಅನ್ನಕತ್ತತಿ. ಇಷ್ಟಕ್ಕ ನಿಂದ ಮುಗಿಲಿಲ್ಲ ಕತಿ. ಸಣ್ಣತಿಗಿ ಬಂದ ಕೂಡ್ಲೆ ಒಂದ್ ಕಪ್ ಚಾ ಕೊಡ್ಲಿಲ್ಲ ಅಂತ ಹೇಳಿ, ಹಾ, ಬಿಸ್ನೀರ್ ಕಾಸಿ ಆಕಿ ಮಕ್ಕಕ್ಕ ಉಗ್ಗಿದಿ. ಬಂದ ಕೂಡ್ಲೆ ಚಾ ಕೊಡ್ಲಿಲ್ಲ ಅಂತ ಹೇಳಿ ಬಿಸಿನೀರ್ ಕಾಸಿ ಮಕ್ಕಕ್ಕ ಉಗ್ಗ್ಯಾಳಂತ. ಯವ್ವ, ಇದು ಹೆಣ್ಣಲ್ಲಿ ಬಿಡುವ ಎಮ್ಮಾರಿ. ತಡಿ ತಂಗಿ, ಬಂದೆ. ಮೊದ್ಲು ಒಂದ್ ಕಪ್ ಚಾ ಮಾಡಿ ಬಡಿತೇನಕ್ಕಿಗೆ. ಒಂದ ಎರಡ ನೀನು ಕರ್ಮಕಾಂಡ ಇಷ್ಟ ಯಾಕ ಹಡದ್ ತಾಯಿಗೆರ ಬಿಟ್ಟಿ ಅನ್ಲೆ? ಯವ್ವ, ಹೆಣ್ಣಲ್ಲಿ ಬಿಡುವ ಆಕಿ. ಹಾ, ಹಡದ್ ತಾಯಿಗೆ ಬಿಟ್ಟಿಲ್ಲ, ಇನ್ ನಾ ಯಾ ಲೆಕ್ಕ ಯವ್ವ? ಒಳಗೇನ್ರ ಹೊರೆ ಇದ್ರ ಹುಡುಕ್ಯಾಡಿ ಮಾಡ್ತೀನಿ. ಹಿಂದಾಗಡ್ಸಿ ಆಕಿ ಕಣ್ಣಿಗೆ ಬಿದ್ನಿ ಅಂದ್ರ ನನ್ ಹೆಂಗ್ ತಿರ್ವಾಡಿ ಹೋಗಿತಾಳ ಗೊತ್ತಿಲ್ಲ ಯವ್ವ. ಕೊಳ್ಳಾಗಿನ ಚಪ್ಲಾರ ಕೊಡ್ಲಿಲ್ಲ ಹಾಕೊಳಕ್ ಅಂತ ಹೇಳಿ ಹೊಸಾದು ನಾಲ್ಕು ತೊಲಿ ಚಪ್ಲಾರ ಮಾಡಿಸ್ಕೊಡಂತ ಗಂಟು ಬಿದ್ದಿ. ಎಷ್ಟಂತ ತಡ್ಕೊಂತಾರ ಮನುಷ್ಯರ? ಹಾ, ಅವು ಕರ್ದಿದ್ಲಿ ನೀನ್ ಫೋನ್ ಹಚ್ಚಿ ಬರಾಕೆಂದಾಡಿ ಜಾತ್ರೆಗೆ. ಹಾ, ಕರ್ದಾಳ ಭಾರಿ. ನಿನ್ಗೆ ಎಷ್ಟು ಚಂದ ಆತಿಥ್ಯ ಸ್ವೀಕರ್ಸ ಕರ್ದಾರ ನೋಡ. ನನ್ನ ಹಂಗ್ ಚಲೋ ಮನಸ್ಸಿಟ್ಕೊಂಡ್ ಕರಿಬೇಕಿಲ್ಲ? ಮೊದ್ಲ ಚಂದಗೆ ನಡ್ಕೊಳ್ಳೋದ್ ಕಲ್ಕೋ. ಹಿಂದಗಡೆ ಕರೀತಾರ ಎಲ್ಲಾರು, ನಮ್ಮ ಮನಿಗ್ ಬಾ, ನಿಮ್ ಮನಿಗ್ ಬಾ ಅಂತ ಹೇಳಿ. ಹೌದು ಬಿಡು, ಅಕ್ಕಂತ ಅಕ್ಕ, ಊರ್ ಕೋಳಿ ಪುಕ್ಕ. ಕರಿಲಾರ್ದ ನಮ್ಮ ಮನಿಗ್ ಬಂದಿ ಅಂತ ಹೇಳಿ ಏನ್ ಡೈರೆಕ್ಟ್ ಹೇಳಾಕತ್ತೀಯನ? They they, ಇಂಥದಕ್ಕ ನಿನಗ? ಹಾ, ನಾನು ತಂಗಿ ಅಂತ ಹೇಳಿ ತಿದ್ದಿ ಬುದ್ಧಿ ಹೇಳಾಕತ್ತೀನಿ. ಮಂದಿಯನ ನೀ ನನಗ ಕರಿಯಾಕ? ನಾಯಕ್ ನೀನ್ ಕರಿಬೇಕ? ನಿಮ್ಮ ಅಕ್ಕನ ಮನಿ, ಯಾವಾಗ ಬೇಕಾರ ಬಾ, ಯಾವಾಗ ಬೇಕಾರ ಹೋಗ. ಏನ ಬೀಗ್ತಿದ್ಯೇನ್ ನೀ ಮನ್ಯಾಗ? ಏನ್ ಮಾಡ್ಬೇಕ? ನಿನ್ ಗಂಡ ನೆಟ್ಟಗಿದ್ದಿದ್ರ ಈ ಮನ್ಯಾಗ ನಿನ್ನ ಬದ್ಲಿ ನಾ ಇರ್ತಿದ್ನಿ. ಏನಂದಿ? ಏನಂದಿಲ್ಲ ಯವ್ವ. ಇವತ್ತೊಂದಿನ ಇದ್ದು ನಾಳೆ ಹೊಕ್ಕನಿ ಅಂದ್ಯ. ಒಂದಿನ ಯಾಕಿರ್ತಿದಿ? ಬಂದಿದಿ, ಒಂದ್ 8 ದಿನ ಇದ್ದು ಹೋಗು.
ಆತು ಬಿಡು, ನಾವ್ ಏನಾರ ಒಂದ್ ಅನ್ಕೊಂಡು ಲೆಕ್ಕಾಚಾರ ಹಾಕೊಂಡಿರ್ತೀವಿ, ಅದಾಗದ ಒಂದ್.
8 ದಿನ ಇರ್ಲ ಯಾಕ ಹಂಗಾರ? ಮತ್ ನೀ ಜಾತ್ರೆಗೆ ಹೋಗ್ಬೇಕಂದಿಲ್ಲ ಯವ್ವ. ಎಲ್ಲಿ ಜಾತ್ರೆ ಬಿಡುವ? ಇದು ನಿನ್ ಜಾತ್ರೆ ಕೇಳಿದ್ರ ರಗಡಾಗೈತ್ ನನಗ. ನೀನ್ ತಲೆ ಅಂದು ಮೊದ್ಲ ಮಡ್ಡಿ ಬಿಡಿಸ್ಬೇಕ್ ನಾನ. ಹೌದು, ನಿನ್ ಗಂಡಗ ಅಡ್ಗಿ ಮಾಡಕ್ ಅದಾರ ಇಲ್ಲಿ ಮನ್ಯಾಗ ಯಾರ? ಅಲ್ಲ ಯಾಕ, ಕುಡುದು ಎಲ್ ಬೇಕಲ್ ಬೀಳ್ತತಿ, ಯಾವಾಗ ಬೇಕ ಅವಾಗ ಬರ್ತತಿ. ಯಾರ್ ಮಾಡ್ಬೇಕು ಅಡ್ಗಿನ? ಅಯ್ಯ, ನಿನ್ನ ಮಸಡೆ ಮತ್ ಧರಿಲಿ. ಹಂಗಂದ್ರೆ ಹೆಂಗ? ಹಾ, ಮತ್ತ ಹೊಟ್ಟಿ ನೆತ್ತಿ ನೋಡ್ಬೇಕ್ ಗಂಡಂದ. ಅದಕ್ಕ ಮತ್ತ ಆ ನಮ್ನಿ ವಟ ವಟ ಹಸ್ತಾನವ. ಹಂಗಾರ ಒಂದ್ ಕೆಲ್ಸ ಮಾಡು, ನಮ್ಮ ಮನಿಗೆ ನೀ ಹೋಗಿರು, ನಿಮ್ ಮನ್ಯಾಗ ನಾ ಇರ್ತೇನಿ. ಯವ್ವ, ಅಡಿಬಿಟ್ಟಿ ನನ್ನ ಗಂಡನ ಮುಂದೆ ಹೆಂಗಂತ ನೋಡ ಯವ್ವ. ಹಿಂದಗಡ್ಸಿ ನನ್ನ ಬಗ್ಗೆ ನನ್ನ ಗಂಡ ಏನ್ ತಿಳ್ಕೊಳಕಿಲ್ಲ ಅನ್ನೋದು ಖಬರ್ ಇಲ್ಲಿ ಮೊಳಿಗೆ.
ನನ್ನ ಕೆಂದ ತಲಿ ಚಲುವಿ ಎಟ್ಟು ಚಂದ ಐಡಿಯಾ ಹುಡ್ಕ್ಯಾಳ ನೋಡು. ನನ್ನ ಹೆಂಡತಿ ಅಲ್ಲಿ, ಈಕಿ ಇಲ್ಲಿ, ಜನಕನಕ ಜಕಾರಿ.
ಮುಚ್ಚಲೆ ಬಾಯಿ. ಮೊದ್ಲ ನನ್ನ ಗಂಡ ಜೀವನ ಇಟ್ಕೊಂಡ ಅನ್ಲೇ ನನ್ ಮ್ಯಾಲೆ. ನಾ ಬ್ಯಾರೆದರ ಮನ್ಯಾಗ ಹೋಗಿ ಇರ್ತೇನಂದ್ರ ಎಂದೂ ಸಹಿಸಂಗಿಲ್ಲ.
ಲೇ ಗಂಗವ್ವ, ನಮ್ ತವ್ರ ಮನೆ ಅನ್ಗುಟ್ಟು ಮಂದಿ ಗುರ್ತಾಬಾರ್ದ ಏನ? ನಾವ ಇಬ್ರ ಇದ್ದಾಗ ಅಷ್ಟ ಮಾತಾಡೋನು. ಅದಕ್ಕ ಒಟ್ಟು ಸುಮ್ನಿರ, ನಿಮ್ಮ ಮಾವ ಉಂಡು ಹೊರಗ್ ಹೊಕ್ಕಾನ. ಹೌದಾ ಯಕ್ಕ? ಹ್ಮ್, ಆತ್ ತಗೋರ್ವ. ಗಂಗವ್ವ, ಇಲ್ಲೇ ಸೋಫಾ ಮೇಲೆ ಕುಂದ್ರು, ಪ್ಯಾನ್ ಹಚ್ಕೊಂಡು ಚಾ ಮಾಡಿಸ್ತೇನೆ ನನ್ ಸೊಸಿ ಕಡೆ. ರೇಷ್ಮಿ ಸೀರೆ ಗನ ಜಳ ಆಗಕತ್ತತಿ, ಕಳದು ದಾಗಿನ ಒಳಗ್ ಟಿಜಿರಾಗಿಟ್ಟು ಬರ್ತಾನಿ. ಹುನಯಕ್ಕ, ಒಟ್ಟು ಸುಡೋ ಚಾ ಮಾಡಿಸ್ಬಿಡುವ, ಅಂದ್ರ ಒಟ್ಟು ತಲೆನೋವು ಕಡಿಮೆ ಆಕತಿ. ಕುಂದ್ರ, ಚಾ ಕುದಿಯೋದ್ರಾಗ ಬರ್ತಾನಿ.
ನನ್ನ ಕ್ಯಾಂದ ತಲಿ ಚಲುವಿ ಉಮ್ಮ.
ಹಂಗ್ಯಾಕ್ ಮಾಡದ ನೀವು ಮಾವ ಹುಚ್ಚರ್ಗತ್ಲೆ? ಮುಂಜಾನೆ ಮುಂಜಾನೆ ಎಣ್ಣೆ ಹೊಡ್ದಾನ ಏನ?
ಅಲ್ಲ ಗಂಗವ್ವ, ನಿಮ್ಮ ಅಕ್ಕನ ನಿಮ್ ಮನಿಗ್ ಕಳಿಸ್ಬೇಕಿಲ್ಲ ಒಂದ್ 4 ದಿನ? ನೀವೊಂದ್ 4 ದಿನ ಇಲ್ಲೇ ಇರು, ಸ್ವಲ್ಪ ಚೇಂಜ್ ಅನಸ್ತತಿ.
ಯವ್ವ, ಇದು ಕುಡುಕ್ ಮುಳಿ ಆಗರಿಲ್ಲ ನಮ್ಮ ಮಾವ. ಆ? ಅದು ನಮ್ಮ ಅಕ್ಕ ನೋಡಿದ್ರ ನನ್ನ ಗಂಡ ನನ್ನ ಮೇಲೆ ಬಾ ಜೀವದ ನನ್ನ ಭ್ರಮೆ ಒಳಗೈತಿ. ಓಸು ಗಂಡಸುರವ ಜಾತಿ ಬಿಟ್ಟು ಜಾತ್ರೆಗೆ ಹೊಕ್ಕಾರನ್ ಬೇ. ಯವ್ವ, ಇಲ್ಲೇ ನಿಂತ್ನಿ ಅಂದ್ರ ಅವ್ನ ಸೊಸ್ತಾರ ಮುಂದೆ ಹಗ್ಗಾಗದ ನಾನು. ಯಕ್ಕ, ಬಂದೆ ತಡಿ ನಾನು.
ಕಳ್ಳಿ ಜಗಳ ಗಂಟೆ ಆದ್ರೂ ನಾಚಿಗೆ ಬಾಳ ಐತಿ. ಹ, 4 ದಿನ ಇಲ್ಲೇ ಇರ್ತೀಯಲ್ಲ, ಎಲ್ಲಿ ಹೊಕ್ಕಿ? ಸಿಕ್ಕ ಸಿಗತಿ. ಓ, ನನ್ನ ಫ್ರೆಂಡ್ಸ್ ಕ್ಲಬ್ ಕಾಯ್ತಿರ್ತಾರ ನನಗಂತೇಳಿ. ಇವತ್ ನನ್ ಸಣ್ಣ ಸೊಸಿ ಬಂದಾಳ ಮನಿಗೆ. ಈ ಖುಷಿನ ಒಟ್ಟು ಎಣ್ಣೆ ಹೊಡೆದು ಸೆಲೆಬ್ರೇಟ್ ಮಾಡ್ಬೇಕ. ಬಂದೆ ಬಂದೆ ಬಂದೆ.
ಥೋ, ಹಾಳಾಗಿ ಹೋಗೇ ಬಿಟ್ಟಾನ ನೋಡ. ಇವ ಎಲ್ಲಿ ಕುಡಿದ್ ಬರ್ತಾನ ಏನ ಇವ? ಯವ್ವ, ಗಂಗಾ ಒಬ್ಬಾಕಿ ಬಂದಾಳ, ಆಕಿ ಮುಂದ ಸುಮಾರಕತಿ. ಹ್ಞೂನ್ರಿ, ಸಂಸಾರದ ಗುಟ್ಟು ರಟ್ಟಾಬಾರ್ದು. ನಮ್ ಜಂಜಾಟ ಹಿಂಗ ಇರುದ. ನೀವೆಲ್ಲರೂ ಈ ವಿಡಿಯೋಕ್ ಮಾತ್ರ ಒಂದ್ ಲೈಕ್ ಮಾಡ್ರೆ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ಹೇಳ್ರಿ.
ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.